ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಸ್ವಲ್ಪ ಡಿಫ್ರೆಂಟ್ ಆಗಿರೋ, ಫೀಲ್ ಗುಡ್ ಆಗಿರೋ, ಒಂಥರ ಸ್ಪೆಷಲ್ ಅನಿಸೋ ಸಿನಿಮಾಗಳನ್ನ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆಯಾ? ಈ ಕ್ಯಾಟಗರಿಯಲ್ಲಿ ಬರೋ ಮಲಯಾಳಂ ಸಿನಿಮಾಗಳ ಲಿಸ್ಟ್ ಒಂದನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ಒಂದಷ್ಟು ವಾಚಬಲ್ ಅಥವಾ ಡಿಫ್ರೆಂಟ್ ಸಿನಿಮಾಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಈ ಲಿಸ್ಟ್ ನಲ್ಲಿರೋ ಮೊದಲ ಸಿನಿಮಾ ನಾನ್ ಪಕಲ್ ನೇರತ್ತು ಮಯಕ್ಕಂ ಅಂತ. ಮಮ್ಮೂಟಿ ನಟನೆಯ ಈ ಸಿನಿಮಾದ ಜಾನರ ಸ್ವಲ್ಪ ಡಿಫರೆಂಟ್ ಆಗಿದೆ. ಇಲ್ಲಿ ಕೇರಳ ಮೂಲದ ಒಂದು ಕ್ರಿಶ್ಚಿಯನ್ ಫ್ಯಾಮಿಲಿ ಡಿವೋಷನಲ್ ಟೂರಿಸಂಗೆ ಬಂದಿರುತ್ತೆ. ಬಸ್ ಮಾಡಿಕೊಂಡು ಬಂದಿದ್ದವರು ಟ್ರಿಪ್ ಮುಗಿದು ವಾಪಸ್ ಬರುವಾಗ ತಮಿಳುನಾಡಿನ ಹಳ್ಳಿಯೊಂದರ ಮೂಲಕ ಬರ್ತಾರೆ. ಮಾರ್ಗ ಮಧ್ಯೆ ಬಸ್ ನಿಲ್ಲಿಸಿದಾಗ ಜೇಮ್ಸ್ ಕೆಳಗೆ ಇಳಿದು ಇಲ್ಲೇ ಹೋಗಿ ಬರ್ತೀನಿ ಅಂತ ಹೊರಡ್ತಾನೆ. ತನಗೆ ಪರಿಚಯ ಇದೆಯೇನೋ ಅನ್ನೋ ಹಾಗೆ ಸೀದಾ ಒಂದು ಮನೆ ಒಳಗೆ ಹೋಗ್ತಾನೆ. ಬಟ್ಟೆ ಬದಲಿಸ್ತಾನೆ, ಕಾಫಿ ಮಾಡಿ ಕುಡಿತಾನೆ, ಮನೆ ಕೆಲಸವನ್ನ ಶುರು ಮಾಡ್ತಾನೆ. ಆ ಮನೆಯವರಿಗೆ ಕಂಪ್ಲೀಟ್ ಆಶ್ಚರ್ಯ ಆಗುತ್ತೆ. ಗುರುತು ಪರಿಚಯ ಇಲ್ಲದೆ ಇರೋ ವ್ಯಕ್ತಿ ಹೀಗೆ ಮನೆಯೊಳಗೆ ನುಗ್ಗಿ ಏನ್ ಮಾಡ್ತಿದ್ದಾನೆ ಅಂತ. ಅಷ್ಟೇ ಅಲ್ಲದೆ ಆತನಿಗೆ ಆ ಮನೆಯವರ ಹಾಗೂ ಊರಿನವರ ಎಲ್ಲರ ಪರಿಚಯ ಇರುತ್ತೆ. ಇದಕ್ಕಿಂತ ಇಂಟ್ರೆಸ್ಟಿಂಗ್ ಅಂದ್ರೆ ಮಲಯಾಳಿ ಮೂಲದ ಜೇಮ್ಸ್ ಇದ್ದಕ್ಕಿದ್ದ ಹಾಗೆ ತಮಿಳು ಮಾತನಾಡೋದಕ್ಕೆ ಶುರು ಮಾಡೋದು. ಇಡೀ ಊರಿಗೂರೇ ಇದನ್ನ ನೋಡಿ ಕನ್ಫ್ಯೂಸ್ ಆಗುತ್ತೆ. ಈ ಹೊತ್ತಲ್ಲಿ ಆತ ಯಾರ ಮನೆಗೆ ಬಂದಿರ್ತಾನೋ ಆ ಮನೆಯ ಯಜಮಾನ ಸುಂದರಂ ಅನ್ನೋ ವ್ಯಕ್ತಿ ಮೃತಪಟ್ಟಿರ್ತಾನೆ. James same to same Sundaram ರೀತಿಯ ವರ್ತಿಸ್ತಾ ಇದ್ದಿದ್ದು ಎಲ್ರಿಗೂ ಗೊತ್ತಾಗ್ತಾ ಹೋಗುತ್ತೆ. ಆತ ಬಸ್ ನಿಲ್ಲಿಸಿ ಜೇಮ್ಸ್ಗಾಗಿ ಕಾಯ್ತಾ ಇದ್ದವರು ಊರಿನೊಳಗೆ ಹುಡುಕೊಂಡು ಬರ್ತಾರೆ. ಆದ್ರೆ ಈತ ಅವ್ರ ಯಾರನ್ನು ಗುರುತು ಹಿಡಿಯೋದೇ ಇಲ್ಲ. ಸ್ವಂತ ಹೆಂಡತಿ ಮಕ್ಕಳನ್ನು ಕೂಡ ಗುರುತು ಹಿಡಿಯೋದಿಲ್ಲ. ಇದು ಊರಿನವರ ಹಾಗೂ ಜೇಮ್ಸ್ ಕಡೆಯವರ ಮಧ್ಯೆ ಗಲಾಟೆಗೂ ದಾರಿ ಮಾಡಿಕೊಡುತ್ತೆ. ಕೊನೆಗೆ ಆತ ಅಲ್ಲೇ ಉಳಿತಾನ, ಹಳೆಯದೆಲ್ಲ ಜ್ಞಾಪಕಕ್ಕೆ ಬರುತ್ತಾ ಅಂತಿಮವಾಗಿ ಏನಾಗುತ್ತೆ ಅನ್ನೋದು ಈ ಸಿನಿಮಾದ ಕ್ಲೈಮ್ಯಾಕ್ಸ್. ಈ ಲಿಸ್ಟ್ನಲ್ಲಿರೋ ಇನ್ನೊಂದು ಸಿನಿಮಾ ಕೂಡೆ. ಲೀಡ್ ರೋಲ್ ನಲ್ಲಿ ಇರೋದು ಪೃಥ್ವಿರಾಜ್ ಸುಕುಮಾರನ್, ನಜರಿಯಾ ಹಾಗೂ ಪಾರ್ವತಿ ಮೆನನ್. ಸಿನಿಮಾ ಜಾನರ ಸೈಕಾಲಜಿಕಲ್ ಡ್ರಾಮಾ. ಜೋಶುವಾ ಅನ್ನೋ ಹುಡುಗ ಮನೆಯ ಬಡತನ ಹಾಗೂ ಹಲವು ಕಾರಣಗಳಿಂದ ಚಿಕ್ಕ ವಯಸ್ಸಲ್ಲೇ ಶಾಲೆಗೆ ಗುಡ್ ಬೈ ಹೇಳಿ ಕೆಲಸಕ್ಕಾಗಿ ದುಬೈಗೆ ಹೋಗಬೇಕಾದ ಪರಿಸ್ಥಿತಿ ಬರುತ್ತೆ. ಆ ಹೊತ್ತಲ್ಲಿ ಆತನಿಗೆ ಒಬ್ಬಳು ತಂಗಿ ಜನಿಸಿದ್ದು ಆಕೆ ಹೆಚ್ಚು ದಿನ ಬದುಕೋದಿಲ್ಲ ಅನ್ನೋದನ್ನ ಡಾಕ್ಟರ್ ಹೇಳಿರ್ತಾರೆ. ಕೆಲಸಕ್ಕಾಗಿ ದುಬೈಗೆ ತೆರಳಿದ್ದ ಜೋಶುವಾ ಆತನ ತಂಗಿ ಮೃತಪಟ್ಟಿರೋ ವಿಷಯವನ್ನ ಕೇಳ್ತಾ ಇದ್ದ ಹಾಗೆ ಊರಿಗೆ ಬರ್ತಾನೆ. ತನ್ನ ತಂಗಿ ಹೇಗಿದ್ಲು, ಆಕೆಗೆ ಏನಿಷ್ಟ, ಅವಳ ಡ್ರಾಯಿಂಗ್ಸ್ ಇದೆಲ್ಲವೂ ಜೆನ್ನಿ ರೂಮ್ಗೆ ತೆರಳಿದಾಗ ಜೋಶುವಾಗೆ ಗೊತ್ತಾಗುತ್ತೆ. ಆಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದ ವ್ಯಾನ್ ಅನ್ನ ಅಪ್ಪನಿಂದ ಕೇಳಿ ಪಡಿತಾನೆ. ಆ ವ್ಯಾನ್ ಒಳಗೆ ಜೆನ್ನಿ ಇರ್ತಾಳೆ. ಆಕೆ ಜೋಶುವಾ ಕಣ್ಣಿಗೆ ಮಾತ್ರ ಕಾಣಿಸ್ತಾ ಇರ್ತಾಳೆ. ಆ ವ್ಯಾನ್ ಒಳಗೆ ಮಾತ್ರ ಇರ್ತಾಳೆ, ಹೊರಗೆ ಬರ್ತಾ ಇರೋದಿಲ್ಲ. ಇಲ್ಲಿಂದ ಈ ಕತೆಗೆ ಟ್ವಿಸ್ಟ್ ಸಿಗ್ತಾ ಹೋಗುತ್ತೆ. ತಂಗಿಯ ಆತ್ಮದ ಜೊತೆ ಮಾತಾಡ್ತಾ ಹಲವಾರು ವಿಷಯಗಳನ್ನ ಜೋಶುವಾ ತಿಳ್ಕೊಳ್ತಾನೆ. ಇಬ್ಬರ ಲೈಫ್ ಕೂಡ ಪರಿಚಯ ಆಗ್ತಾ ಹೋಗುತ್ತೆ. ಈ ಮಧ್ಯೆ ಆತನ ಚೈಲ್ಡ್ಹುಡ್ ಫ್ರೆಂಡ್ ಸೋಫಿ ಎಂಟ್ರಿ. ಗಂಡನಿಂದ ಸಾಕಷ್ಟು ಕಷ್ಟ ಅನುಭವಿಸ್ತಾ ಇದ್ದ ಸೋಫಿ ಜೋಶುವಾ ಜೊತೆ ಬದುಕೋದಕ್ಕೆ ಇಷ್ಟಪಡೋದು, ಹೀಗೆ ಕತೆ ಫೀಲ್ ಗುಡ್ ಅನ್ನೋ ಹಾಗೆ ಸಾಕ್ತಾ ಹೋಗುತ್ತೆ. ಕೊನೆಯಲ್ಲಿ ಜನ್ನಿ ಮಾಯ ಆಗ್ತಾಳ ಅಥವಾ ಜೊತೆಗೆ ಉಳ್ಕೊಳ್ತಾಳ, ಏನಾಗುತ್ತೆ ಅನ್ನೋದು ಈ ಸಿನಿಮಾದ ಕ್ಲೈಮ್ಯಾಕ್ಸ್.
ಈ ಲಿಸ್ಟ್ನಲ್ಲಿರೋ ಮತ್ತೊಂದು ಸಿನಿಮಾ ಕೂಮನ್. ಇದೊಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ. ಈ ಫಿಲಂ ಸ್ಟಾರ್ಟ್ ಆಗೋದು ಒಂದು ಪೊಲೀಸ್ ಟೀಮ್ನಿಂದ. ಅತ್ಯಂತ ಕಷ್ಟಕರ ಹಾಗೂ ಮಿಸ್ಟರಿ ಅನಿಸಿಕೊಳ್ಳೋ ಕೇಸ್ಗಳನ್ನ ಸಾಲ್ವ್ ಮಾಡೋದ್ರಲ್ಲಿ ಗಿರಿ ಅನ್ನೋ ಸಿಪಿಒ ಎಕ್ಸ್ಪರ್ಟ್ ಆಗಿರ್ತಾನೆ. ಆದ್ರೆ ಹೊಸದಾಗಿ ಬರೋ ಹಿರಿಯ ಅಧಿಕಾರಿ ಹರಿಲಾಲ್ ಗಿರಿ ಟ್ಯಾಲೆಂಟ್ ಅನ್ನ ಸಹಿಸಿಕೊಳ್ಳಲಾಗದೆ ಮೂಲೆಗುಂಪು ಮಾಡ್ತಾನೆ. ಆತನಿಂದ ಆದ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಬೇಕು ಅನ್ನೋ ಕಾರಣಕ್ಕೆ ಗಿರಿ ಒಬ್ಬ ಕಳ್ಳನಿಂದ ಟ್ರೈನಿಂಗ್ ತಗೊಂಡು ರಾತ್ರಿ ಹೊತ್ತು ಮನೆಗಳ್ಳತನ ಮಾಡೋದಕ್ಕೆ ಇಳಿತಾನೆ. ಪ್ರತಿದಿನ ರಾತ್ರಿ ಊರಲ್ಲಿ ಮನೆಗಳ್ಳತನ ಆಗ್ತಾ ಇದ್ರು ಕಳ್ಳ ಯಾರು ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇರೋದಿಲ್ಲ. ಇದರಿಂದ ಊರಲ್ಲಿ ಟೆನ್ಷನ್ ಹೆಚ್ಚಾಗಿ ಕೊನೆಗೆ ಕಳ್ಳನನ್ನ ಹಿಡಿಯೋದಕ್ಕೆ ಫೇಲ್ ಆದ ಹರಿಲಾಲ್ ಹಾಗೂ ಇಬ್ಬರು ಕಾನ್ಸ್ಟೇಬಲ್ಗಳನ್ನ ಸಸ್ಪೆಂಡ್ ಮಾಡೋ ಹಾಗಾಗುತ್ತೆ. ಹರಿಲಾಲ್ ವಿರುದ್ಧ ಸೇಡು ತೀರಿಸಿಕೊಂಡ್ರು ಕಳ್ಳತನ ಗಿರಿಗೆ ಚಟವಾಗಿ ಮತ್ತದೇ ಕೆಲಸವನ್ನ ಮಾಡುವಂತೆ ಪ್ರೇರೇಪಿಸ್ತಾ ಇರುತ್ತೆ. ಗಿರಿ ಪೊಲೀಸ್ ಅನ್ನೋದನ್ನ ಮರೆತು ಕಳ್ಳನಾಗಿ ವರ್ತಿಸ್ತಾ ಇರ್ತಾನೆ. ಒಂದು ರಾತ್ರಿ ಆತ ರಾಮಕೃಷ್ಣ ಅನ್ನೋ ವ್ಯಕ್ತಿ ಮನೆಯಲ್ಲಿ ಕಳ್ಳತನ ಮಾಡುವಾಗ ಸಿಕ್ಕಿಬಿದ್ದು ಕೊನೆಗೆ ಅಲ್ಲಿಂದ ತಮಿಳುನಾಡಿಗೆ ಎಸ್ಕೇಪ್ ಆಗ್ತಾನೆ. ಆದ್ರೆ ಮಾರನೇ ದಿನ ರಾಮಕೃಷ್ಣನ ಮೃತದೇಹ ಮರದಲ್ಲಿ ನೇತಾಡ್ತಾ ಇದ್ದಿದ್ರಿಂದ ಹೊಸ ಟೆನ್ಷನ್ ಶುರುವಾಗುತ್ತೆ. ಇದೇ ರೀತಿ ಹಲವು ವ್ಯಕ್ತಿಗಳು ನಿಗೂಢವಾಗಿ ನೇಣು ಹಾಕಿಕೊಳ್ತಾ ಇರೋದನ್ನ ಗಮನಿಸೋ ಗಿರಿ ಇದರ ಹಿಂದೆ ಬೇರೆ ಏನೋ ಸೀಕ್ರೆಟ್ ಇದೆ ಅಂತ ಅದನ್ನ ಭೇದಿಸೋದಕ್ಕೆ ಮುಂದಾಗ್ತಾನೆ. ಅಲ್ಲಿಂದ ಕತೆಗೆ ಹೊಸ ಟ್ವಿಸ್ಟ್ ಸಿಗ್ತಾ ಹೋಗುತ್ತೆ. ಸರಣಿ ಆತ್ಮಹತ್ಯೆಗಳ ಹಿಂದೆ ಬ್ಲಾಕ್ ಮ್ಯಾಜಿಕ್ ಇರೋ ವಿಚಾರ ಗೊತ್ತಾಗ್ತಾ ಹೋಗುತ್ತೆ. ಆ ಸಾವಿನ ಹಿಂದಿನ ರಹಸ್ಯ ಏನು, ಅದನ್ನ ಗಿರಿ ಹೇಗೆ ಭೇದಿಸ್ತಾನೆ ಅನ್ನೋದು ಸಿನಿಮಾದ ಕ್ಲೈಮ್ಯಾಕ್ಸ್. ಈ ಲಿಸ್ಟ್ನಲ್ಲಿರೋ ನಾಲ್ಕನೇ ಸಿನಿಮಾ ನೈನ್. ಇದು science fiction horror cinema. Lead role ನಲ್ಲಿರೋದು ಪೃಥ್ವಿರಾಜ್ ಸುಕುಮಾರನ್ ಹಾಗೂ ವಾಮಿಕಾ ಗಬಿ. ಉಲ್ಕೆಯೊಂದು ಅತ್ಯಂತ ಹತ್ತಿರದಿಂದ ಹಾದು ಹೋಗೋ ಸಮಯ ಬಂದಿದೆ. ಈ ಉಲ್ಕೆ ಬಿದ್ದ ಒಂಬತ್ತು ದಿನಗಳು ಇಡೀ ಭೂಮಿಯಲ್ಲಿ ಯಾವುದೇ ಎಲೆಕ್ಟ್ರಿಕ್ ಹಾಗೂ ಮಾಡರ್ನ್ ಉಪಕರಣಗಳು ವರ್ಕ್ ಆಗೋದಿಲ್ಲ ಅಂತ ವಿಜ್ಞಾನಿಗಳಿಂದ ಒಂದು ಮಾಹಿತಿ ಬಂದಿರುತ್ತೆ. ಈ ಹೊತ್ತಲ್ಲಿ ಆಸ್ಟ್ರೋಫಿಸಿಸ್ಟ್ ಆಲ್ಬರ್ಟ್ ಹಿರಿಯ ವಿಜ್ಞಾನಿಯೊಬ್ಬರ ಸಲಹೆ ಮೇರೆಗೆ ಹಿಮಾಲಯಕ್ಕೆ ಹೋಗ್ತಾನೆ. ಹಿಮಾಲಯಕ್ಕೆ ಬಹಳ ಹತ್ತಿರವಾಗಿ ಆ ಉಲ್ಕೆ ಹಾದು ಹೋಗುತ್ತೆ ಅಂತ ಹೇಳೋದರ ಜೊತೆಗೆ ಆ ಊರಿನ ಬುಡಕಟ್ಟು ಸಮುದಾಯದಲ್ಲಿ ಆ ಉಲ್ಕೆ ಬಗ್ಗೆ ಇರೋ ನಂಬಿಕೆ, ಗುಹೆಯಲ್ಲಿರೋ ಚಿತ್ರಗಳ ಬಗ್ಗೆಯೂ ಹೇಳಿರ್ತಾರೆ. ಉಲ್ಕಾಪಾತ ಆದಾಗ ಅದರ ಒಂದು ಪೀಸ್ ಆಲ್ಬರ್ಟ್ಗೆ ಸಿಗುತ್ತೆ. ಅದನ್ನ ಮನೆಗೆ ತರೋವಾಗ್ಲೇ ಒಬ್ಬ ಅಪರಿಚಿತ ಯುವತಿ ಸಿಗ್ತಾಳೆ. ತನ್ನನ್ನ ತಾನು ಆವ ಅಂತ ಪರಿಚಯ ಮಾಡ್ಕೊಳ್ತಾಳೆ. ಆಕೆ ಯಾರು, ಎಲ್ಲಿಂದ ಬಂದ್ಲು ಅನ್ನೋದಕ್ಕೆ ಆಕೆಯೇ ಏನೋ ಒಂದು ಉತ್ತರವನ್ನ ಕೊಡ್ತಾಳೆ. ಆದ್ರೆ ಆಕೆ ಬಂದ ಬಳಿಕ ಚಿತ್ರ ವಿಚಿತ್ರ ಘಟನೆಗಳು ನಡೀತಾ ಹೋಗುತ್ತವೆ. ಅವಳು ಸಾಮಾನ್ಯ ಯುವತಿ ಅಲ್ಲ ಅನ್ನೋದನ್ನ ಆಲ್ಬರ್ಟ್ ಮಗ ಆಡಮ್ ಗುರುತು ಹಿಡಿತಾನೆ. ಇದು ಆಕೆಗೆ ಗೊತ್ತಾಗ್ತಾ ಇದ್ದ ಹಾಗೆ ಆಡಮ್ನನ್ನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಾಳೆ. ಈ ವಿಚಾರ ಆಲ್ಬರ್ಟ್ಗೆ ಗೊತ್ತಾಗ್ತಾ ಇದ್ದ ಹಾಗೆ ಮಗನನ್ನ ಕರ್ಕೊಂಡು ಎಸ್ಕೇಪ್ ಆಗೋದಕ್ಕೆ ಮುಂದಾಗ್ತಾನೆ. ಆಮೇಲೆ ಆಕೆ ಇವರಿಬ್ಬರನ್ನ ಏನ್ ಮಾಡ್ತಾಳೆ, ಆಕೆ ದೆವ್ವಾನ ಅಥವಾ ಮನುಷ್ಯಳ, ಆ ಗುಹೆ ಒಳಗೆ ಇದ್ದ ರಹಸ್ಯ ಏನು ಅನ್ನೋದೇ ಈ ಸಿನಿಮಾದ ಕ್ಲೈಮ್ಯಾಕ್ಸ್. ಈ ಲಿಸ್ಟ್ನಲ್ಲಿರೋ ಕೊನೆಯ ಸಿನಿಮಾ ಇರಟ.
ಇದೊಂದು crime thriller cinema. Joju George ದ್ವಿಪಾತ್ರದಲ್ಲಿ ನಟಿಸಿರೋದು ಈ ಸಿನಿಮಾದ ಹೈಲೈಟ್. ಅವಳಿ ಮಕ್ಕಳಾದ ಪ್ರಮೋದ್ ಹಾಗೂ ವಿನೋದ್ ತಮ್ಮ ಪೋಷಕರ ಜಗಳದಿಂದ ಬೇರೆ ಬೇರೆ ಆಗಿರ್ತಾರೆ. ಜಗಳದ ಬಳಿಕ ಪ್ರಮೋದ್ ಅಮ್ಮನ ಬಳಿ ಉಳ್ಕೊಂಡ್ರೆ ವಿನೋದ್ನನ್ನ ಬಲವಂತವಾಗಿ ತಂದೆ ಎಳ್ಕೊಂಡು ಹೋಗಿರ್ತಾನೆ. ಅಲ್ಲಿಂದ ವಿನೋದ್ ಸ್ವಭಾವದಲ್ಲಿ ಬದಲಾವಣೆ ಆಗಿರುತ್ತೆ. ಅಪ್ಪನಂತೆ ಕೆಟ್ಟ ಗುಣಗಳು ಮೈಗೂಡಿರುತ್ತೆ. ಬೆಳೆದು ದೊಡ್ಡವರಾದ ಮೇಲೆ ಇಬ್ಬರೂ ಪೊಲೀಸ್ ಆಗ್ತಾರೆ. ಪ್ರಮೋದ್ ಡಿವೈಎಸ್ಪಿ ಆಗಿ ಇಲಾಖೆ ಹಾಗೂ ಜನರಿಂದ ಒಳ್ಳೆ ಹೆಸರನ್ನ ಗಳಿಸಿದ್ರೆ ಎಎಸ್ಐ ವಿನೋದ್ ಮೇಲೆ ಯಾರಿಗೂ ಒಳ್ಳೆ ಅಭಿಪ್ರಾಯ ಇರೋದಿಲ್ಲ. ಪ್ರಮೋದ್ ಕೆರಿಯರ್ನಲ್ಲಿ ಸಕ್ಸಸ್ ಆದ್ರೂ ಕುಡಿತದ ಚಟದಿಂದ ಹೆಂಡತಿ ಹಾಗೂ ಮಗಳು ದೂರ ಆಗಿ ಸಾಕಷ್ಟು ವರ್ಷಗಳೇ ಕಳೆದಿರುತ್ತೆ. ಪ್ರಮೋದ್ ಹಾಗೂ ವಿನೋದ್ ಮಧ್ಯೆ ಬಾಂಧವ್ಯ ಅಷ್ಟು ಚೆನ್ನಾಗಿರೋದಿಲ್ಲ. ಆಗಾಗ ಇಬ್ಬರು ಜಗಳ ಆಡ್ತಾ ಇದ್ದಿದ್ದನ್ನ ಇಡೀ ಊರಿನವರು ಗಮನಿಸಿರ್ತಾರೆ. ಹೀಗಿರುವಾಗ ಒಂದು ದಿನ ವಿನೋದ್ ಹಠಾತ್ತನೆ ಮೃತಪಡ್ತಾನೆ. ಸ್ಟೇಷನ್ ಒಳಗೆ ಗುಂಡು ತಗಲಿ ಸ್ಪಾಟ್ ಡೆತ್ ಆಗಿರುತ್ತೆ. ಇದು ಕೊಲೆಯ ಅಥವಾ ಸುಸೈಡ ಅನ್ನೋ ತನಿಖೆಯಿಂದ ಕತೆಗೆ ಹೊಸ ಟ್ವಿಸ್ಟ್ ಸಿಗ್ತಾ ಹೋಗುತ್ತೆ. ಒಂದು ವೇಳೆ ಸುಸೈಡ್ ಆಗಿದ್ರೆ ಅದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದಾಗ ಸಾಕಷ್ಟು ವಿಚಾರಗಳು ಬೆಳಕಿಗೆ ಬರ್ತಾ ಹೋಗುತ್ತವೆ. ವಿನೋದ್ ಕುಡಿದು ಟೈಟ್ ಆಗಿ ಹದಿನೇಳು ವರ್ಷದ ಹುಡುಗಿ ಮೇಲೆ ರೇಪ್ ಮಾಡಿದ್ದ ವಿಚಾರ ಬೆಳಕಿಗೆ ಬರುತ್ತೆ. ವಿನೋದ್ ಹೆಂಡತಿ ನೀಡೋ ದೂರು, ಆತನ ಚಟುವಟಿಕೆ ಇವೆಲ್ಲ ಇನ್ವೆಸ್ಟಿಗೇಷನ್ ಆಗಿ ಕೊನೆಗೆ ಸಾವಿನ ಅಸಲಿ ವಿಚಾರ ಏನು ಅನ್ನೋದು ಬಯಲಾಗುತ್ತೆ. ಇದೇ ಈ ಸಿನಿಮಾದ ಸ್ಟೋರಿ. ಕ್ಲೈಮ್ಯಾಕ್ಸ್ ನ ಟ್ವಿಸ್ಟ್ ಎಲ್ಲರಿಗೂ ಸರ್ಪ್ರೈಸ್ ಅನ್ನ ಕೊಡುತ್ತೆ. ಇದಿಷ್ಟು ಈ ಲಿಸ್ಟ್ ನಲ್ಲಿರೋ ಸಿನಿಮಾಗಳು. ಇದರಲ್ಲಿ ಯಾವ್ದಾದ್ರೂ ಸಿನಿಮಾವನ್ನ ನೀವು ನೋಡಿದ್ರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾವ್ದಾದ್ರೂ ಒಳ್ಳೆ ಸಿನಿಮಾ ಇದ್ರೆ ರೆಕಮೆಂಡ್ ಮಾಡಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.